Sir, first day first movie ನೋಡಿದ್ರಿ, ಹೇಗನ್ನಿಸ್ತು ಸರ್?
ಏನು ಹೇಳೋದು, ತುಂಬ ಪ್ರಾಮಾಣಿಕವಾಗಿ ಮಾಡಿದ ಸಿನಿಮಾ ಇದು. ತುಂಬ ಎಫರ್ಟ್ ಹಾಕಿ ಮಾಡಿದೆ ಎಂಟೈರ್ ಟೀಮ್ಗೆ. ನಾನು ಒಬ್ಬನ ಕ್ರೆಡಿಟ್ಸ್ ಅಲ್ಲ, ಎಂಟೈರ್ ಟೀಮ್ ತುಂಬ ಎಫರ್ಟ್ ಹಾಕಿ ಮಾಡಿದ್ದಾರೆ. ಆರ್ಟಿಸ್ಟ್ ಇರ್ಬೋದು, ಡೈರೆಕ್ಷನ್ ಟೀಮ್ ಇರ್ಬೋದು, ಕ್ಯಾಮ್ರಾ ಟೀಮ್ ಇರ್ಬೋದು, ಎಲ್ಲರೂ ತುಂಬ ಪ್ರಾಮಾಣಿಕವಾಗಿ ಮಾಡಿದ್ದಾರೆ. ತುಂಬ ಟಾರ್ಚರ್ ಕೊಟ್ಟರು, ಟಾರ್ಚರ್ ಅನ್ನೋದಕ್ಕಿಂತ ತುಂಬ ಜವಾಬ್ದಾರಿಯಿಂದ ನಾನು ಏನು ಹೇಳಿದ್ನೋ ಇವಳಿಗೆ ಆ ಪಾತ್ರನ ತುಂಬ ನೀಟಾಗಿ ನಿಭಾಯಿಸ್ಕೊಟ್ರು. ಇವ್ರ ತಂದೆ ತಾಯಿಗೆ ಮೊದಲಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. sanvi ಬಗ್ಗೆ ಆಮೇಲೆ ಎಂಟೈರ್ ಸಿನಿಮಾ ಬಗ್ಗೆ ಹೇಳ್ಬೇಕಂದ್ರೆ ನೀವು ನೋಡಬೇಕು ಆಡಿಯನ್ಸು ಹೇಗಿರುತ್ತೆ ಅಂತ. ಒಂದು ಸೀರಿಯಸ್ ಆಗಿ ಒಂದು ಡಾರ್ಕ್ ಕ್ರೈಮ್ ನಾವು ಹೇಳ್ತಿದ್ವಿ, ಡಾರ್ಕ್ ಕ್ರೈಮ್ ಜೊತೆ ಡಾರ್ಕ್ ಎಮೋಷನ್ಸ್ ಹೇಗೆ ಹೇಳಕ್ ಹೊರಟಿದ್ದೀವಿ ಅಂತ. ಹಂಡ್ರೆಡ್ ಪರ್ಸೆಂಟು ನೋಡಿದ್ರೆ ಮಾತ್ರ ಆಡಿಯನ್ಸ್ಗೆ ಒಂದು ಸ್ವಲ್ಪ ಬೇರೆ ಥರನೇ ಫೀಲ್ ಆಗ್ತಾರೆ ಅಷ್ಟೇ ಹೇಳ್ಬೋದು ಸರ್. ಖುಷಿ ಆಗ್ತಾಯಿದೆ, ತುಂಬ ಖುಷಿ ಆಗ್ತಾಯಿದೆ. ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಈ ಆಡಿಯನ್ಸ್ ಈ ಥರ ರಿಯಾಕ್ಟ್ ಮಾಡ್ತಾರೆ ಅಂತ, ಬಟ್ ಎಕ್ಸ್ಪೆಕ್ಟೇಷನ್ ಮೀರಿ ಬಂದಿದೆ ಸರ್ ರಿಪೋರ್ಟ್. ಖುಷಿ ಆಗ್ತಾಯಿದೆ, ಯಾಕಂದರೆ ಪ್ರೊಜೆಕ್ಷನ್ ರೂಮಿಂದನೂ ಬಂತು, ಎರಡು ಮೂರು ಕಡೆಯಿಂದ ಮಾಲ್ಸಿಂದನೂ ಬಂದಿದೆ, ತುಂಬ ಚೆನ್ನಾಗಿದೆ ಅಂತ. ಇನ್ನು ಆಡಿಯನ್ಸ್ ನೋಡಿ ಹೇಳಬೇಕು ಅಷ್ಟೇ ನಾವು ಹೇಳೋದು ಸರ್.
ಹೇಗನ್ನಿಸ್ತು ನಿಮಗೆ ಫಸ್ಟ್ ಡೇ ಫಸ್ಟ್ ಮೂವಿ ನೋಡಿದ್ರೆ?
ನನಗೆ ನಿಜವಾಗ್ಲೂ ಅನ್ಸಿರ್ಲಿಲ್ಲ ಇಷ್ಟು ಜನ ಬರ್ತಾರೆ, ಸಪೋರ್ಟ್ ಕೊಡ್ತಾರೆ ಅಂತ. ನಾನು ಆಲ್ರೆಡಿ ಸಾಂಗ್ಸಲ್ಲಿ ನೋಡಿದ್ದೀನಿ, ಸಪೋರ್ಟ್ ಕೊಟ್ಟಿದ್ರು ಜಾಸ್ತಿ. ಆ್ಯಕ್ಚುಲಿ ಎಲ್ಲ ಸೀಟು ಬುಕ್ ಆಗಿದೆ. ನಾನು ನೋಡಿದ ತಕ್ಷಣ ಓಹ್ ವಾವ್ ಅಂತ ಅನ್ಸ್ಬಿಡ್ತು. ನಾನು ನಿಜವಾಗ್ಲೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇಷ್ಟೊಂದು ಜನ ಬರ್ತಾರೆ ಆ್ಯಂಡ್ ಈ ಥರ ರಿಯಾಕ್ಟ್ ಮಾಡ್ತಾರೆ ಅಂತ. ಸೊ ಎಲ್ಲರಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಸರ್ಗೂ ನಾನು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ thanks ಹೇಳಿ.
Thank you. Thank you.
ತುಂಬ thanks.
Thank you.